congress ನಲ್ಲೂ ಕೂಡ ಟಿಕೆಟ್ ಆಯ್ಕೆ ಇಷ್ಟೇ ಕಗ್ಗಂಟಾಗಿರ್ತಕ್ಕಂಥದ್ದು. ಅಲ್ಲೂ ಕೂಡ ಅಭ್ಯರ್ಥಿಗಳನ್ನ ಯಾರನ್ನ ಆಯ್ಕೆ ಮಾಡಬೇಕು ಅಂತ ಕೆಲವೊಂದ್ ಕಡೆ ಒಳ್ಳೆ ಅಭ್ಯರ್ಥಿಗಳಿದ್ರೆ ಅಲ್ಲಿ ಸಂಪನ್ಮೂಲ ಇಲ್ಲ, ಸಂಪನ್ಮೂಲ ಇರೋ ಕಡೆ ಅಭ್ಯರ್ಥಿಗಳ ಸಮಸ್ಯೆ. congress ನಲ್ಲೂ ಕೂಡ ಟಿಕೆಟ್ ಆಯ್ಕೆ ಕಗ್ಗಂಟಾಗಿದೆ. ಸಿಕ್ಕಾಪಟ್ಟೆ ಮೀಟಿಂಗ್ ಮೇಲೆ ಮೀಟಿಂಗ್ ನಡೀತಾ ಇದೆ. ಆದ್ರೂ ಕೂಡ ಅಲ್ಲೂ ಕೂಡ ಬಣ ರಾಜಕೀಯ, ನಾಯಕರಲ್ಲೇ ಬಣ ರಾಜಕೀಯ. ತಡರಾತ್ರಿ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ನೇತೃತ್ವದಲ್ಲಿ ಸಭೆ ನಡೆದಿದೆ. ಆದರೂ ಕೂಡ congress ನ ನಾಯಕತ್ವದ ಮಟ್ಟದಲ್ಲೇನೆ ಅಲ್ಲಿ ಬಣಗಳಿದ್ದಾವೆ. ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ 21 ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. 15 ಕ್ಷೇತ್ರಕ್ಕೆ ಸದ್ಯ ಫೈನಲ್ ಮಾಡಿದ್ದಾರೆ ಅನ್ನುವಂಥ ಅಪ್ಡೇಟ್ ಬರ್ತಾ ಇದೆ. 14 ಅಥವಾ 15 ಕ್ಷೇತ್ರಗಳಿಗೆ ಫೈನಲ್ ಆಗಿದೆ ಹೆಸರುಗಳು. congress ನಲ್ಲೂ ಕೂಡ ಟಿಕೆಟ್ ಆಯ್ಕೆ ಬಹಳ ಸುಲಭವಾಗಿ ಏನೂ ಆಗಿಲ್ಲ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, congress ನಲ್ಲಿ ಯಾವ ರೀತಿ ಆಯ್ತು, ಬಿಜೆಪಿನಲ್ಲಿ ಹೇಗೆ ಆಯ್ತು ನಾವು ನೋಡಿದ್ವಿ. ಪ್ರತಾಪ್ ಸಿಂಹ ಸೇರಿದಂತೆ ಚಿಕ್ಕಮಗಳೂರು ವಿಚಾರ ಇರ್ಬೋದು, ಅನೇಕ ವಿಚಾರಗಳು ಬಂದ್ವು. congress ನಲ್ಲಿ ಯಾವ್ಯಾವ ಕ್ಷೇತ್ರಗಳು ಕ್ರೂಷಿಯಲ್ ಆಗಿದ್ದಾವೆ, ಯಾರಾದ್ರೂ ಬಂಡಾಯ ಎದ್ದಿದ್ದಾರಾ, ಏನಿದೆ ಅಪ್ಡೇಟ್?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಬಿಜೆಪಿಯಲ್ಲಿ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಪ್ರಬಲ ಆಕಾಂಕ್ಷಿಗಳಿದ್ದಾರೆ ಮತ್ತು ಟಿಕೆಟ್ಗಾಗಿ ಫೈಟ್ ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ congress ನಲ್ಲಿ ಒಂಥರ ಉಲ್ಟಾ ಇದೆ. ನೀವಾಗಿ ಟಿಕೆಟ್ ಕೊಡ್ತೇವೆ ನಿಂತ್ಕೊಳ್ಳಿ ಅಂದ್ರೂ ಕೂಡ ಒಂದಷ್ಟು ದೊಡ್ಡ ಮಟ್ಟದ ನಾಯಕರು ನಮಗೆ ಬೇಡ, ನಮ್ಮ ಮಕ್ಕಳಿಗೂ ಬೇಡ ಅಂತಿದ್ದಾರೆ ಟಿಕೆಟ್ನ. ಅಂತ ಪರಿಸ್ಥಿತಿ ಇದೆ. ನಿನ್ನೆ 21 ಕ್ಷೇತ್ರಗಳೇನು ಬಾಕಿ ಉಳ್ಕೊಂಡಿದ್ದಾವೆ ಕರ್ನಾಟಕದ್ದು, ಆ 21 ಕ್ಷೇತ್ರಗಳ ಸಭೆ ನಡೆದಿತ್ತು. ಸಭೆ ನಡೆದು ನಿನ್ನೆ ಅಂತಿಮವಾಗಿ 15 ಕ್ಷೇತ್ರಗಳಿಗೆ ಹೆಸರನ್ನ ಶಿಫಾರಸು ಮಾಡಲಾಗಿದೆ. ಅದನ್ನ ಕೇಂದ್ರ ಚುನಾವಣಾ ಸಮಿತಿಗೆ ಹೆಸರನ್ನ ಕಳಿಸ್ತಾ ಇರ್ತಕ್ಕಂಥದ್ದು. ಇನ್ನು ಉಳಿದಂತ 6 ಕ್ಷೇತ್ರಗಳಿದಾವಲ್ಲ, ಬೆಂಗಳೂರಿನ 3 ಕ್ಷೇತ್ರಗಳು, ಕೋಲಾರ ಮತ್ತೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಇವು 6 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಯ ಕೊರತೆ ಇದೆ ಮತ್ತು ಯಾರು ಅಭ್ಯರ್ಥಿ ಅನ್ನುವಂಥದ್ದು ಸ್ಪಷ್ಟವಾಗಿ congress ನಾಯಕರಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದನ್ನ ಕಾದು ನೋಡುವ ತಂತ್ರಕ್ಕೆ ಸದ್ಯ congress ನಾಯಕರು ಹೋಗ್ತಾ ಇದ್ದಾರೆ. ಆಕಾಂಕ್ಷಿಗಳಿದ್ದಾರೆ ಇಲ್ಲ ಅಂತಲ್ಲ, ಆದ್ರೆ ಪ್ರಬಲ ಅಭ್ಯರ್ಥಿಗಳು ಬೇಕು ಗೆಲ್ಲುವಂತವ್ರು. ಬೆಂಗಳೂರಿನ 3 ಕ್ಷೇತ್ರಗಳು ಈ ಬಾರಿ ಒಂದಾದ್ರೂ ಗೆಲ್ಲಬೇಕು ಅನ್ನುವಂಥ ಹಠಕ್ಕೆ congress ಬಿದ್ದಿದೆ. ಹಾಗಾಗಿ ಅಳೆದು ತೂಗಿ ಒಂದಷ್ಟು ಅಪ್ರೋಚ್ ಮಾಡಲಾಗಿತ್ತು. ರಾಮಲಿಂಗಾರೆಡ್ಡಿ ಅವರ ಮಗಳಾದಂತ ಸೌಮ್ಯ ರೆಡ್ಡಿ ಅವರನ್ನ ಬೆಂಗಳೂರು ದಕ್ಷಿಣಕ್ಕೆ ನಿಲ್ಲಿ ಅನ್ನುವಂಥ ಒಂದು ಅಪ್ರೋಚ್ ಇದೆ. ಹ್ಯಾರಿಸ್ ಅವರಿಗೆ ಬೆಂಗಳೂರು ಸೆಂಟ್ರಲ್ ನಿಲ್ಲಿ ಅನ್ನುವಂಥದ್ದು, ಮತ್ತು ಇನ್ನೊಂದು ಬೆಂಗಳೂರು ಉತ್ತರಕ್ಕೆ ಅಚ್ಚರಿ ಅಭ್ಯರ್ಥಿಯನ್ನು ಮಾಡ್ಬೇಕನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ. ಹಾಗಿದ್ರೂ ಕೂಡ ಪ್ರಬಲ ಅಭ್ಯರ್ಥಿಗಳು ಸಿಗದಿರೋ ಕಾರಣಕ್ಕಾಗಿ ಸದ್ಯ 6 ಕ್ಷೇತ್ರಗಳು ಮಾತ್ರ ಕಗ್ಗಂಟಾಗಿ congress ಗಿದ್ದಾವೆ. ಉಳಿದಂತ 15 ಕ್ಷೇತ್ರಗಳು 1 ಅಥವಾ 2 ಹೆಸರುಗಳನ್ನ ಕಳಿಸಲಾಗಿದೆ. ಬಹುತೇಕ 14, 15ಕ್ಕೆ ಸಭೆ ನಡೆದು ಅಂತಿಮವಾಗಿ 15 ಅಥವಾ 16ಕ್ಕೆ ಈ ಒಂದು congress ನ ಎರಡನೇ ಪಟ್ಟಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ. Srilakshmi.
Okay, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.
Okay, thank you Basavaraj ಡೀಟೇಲ್ಸ್ಗಾಗಿ.
ಇದಾಗಿತ್ತು ಇವತ್ತಿನ ಎಲೆಕ್ಷನ್ ಜಾತ್ರೆಯ ವಿಶೇಷ. ಬಹಳ ಕುತೂಹಲ ಇದೆ ನಮಗೂ ಕೂಡ, ಯಾರಿಗೆ ಟಿಕೆಟ್ ಅನೌನ್ಸ್ ಆಗುತ್ತೆ, ಯಾರಿಗೆ ಟಿಕೆಟ್ ಅನೌನ್ಸ್ ಆಗೋದಿಲ್ಲ ಅಂತೇಳಿ. ಒಂದಷ್ಟು ಜನ ಬಂಡಾಯ ಎದುಳಂತ ಲಕ್ಷಣಗಳು ಕಂಡು ಬರ್ತದೆ, ಅಸಮಾಧಾನಗಳು ಭುಗಿಲೇಳ್ತಾ ಇದೆ. ನೋಡೋಣ ವರಿಷ್ಠರು, ಬಿಜೆಪಿ ವರಿಷ್ಠರು ಏನ್ ಮಾಡ್ತಾರೆ, congress ಹೈಕಮಾಂಡ್ ಏನ್ ಮಾಡುತ್ತೆ ಅಂತ.